ಗ್ಯಾಸ್ಟ್ರಿಕ್, ಹುಳಿತೇಗು ಅಥವಾ ಎಸಿಡಿಟಿ, ಇಲ್ಲಾಂದರೆ ಅಜೀರ್ಣದ ಸಮಸ್ಯೆ, ಅಂದರೆ ಜೀರ್ಣ ಆಗದಿರುವಂಥ ಸಮಸ್ಯೆ, ಈ ಥರ ಯಾವುದೇ ಸಮಸ್ಯೆ ಇದ್ದರೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳಿದ್ದೇನೆ. ಇದನ್ನು ಟ್ರೈ ಮಾಡಿ, ಖಂಡಿತವಾಗಿಯೂ ನಿಮಗೆ ಈ ಎಲ್ಲ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ.
ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಸ್ನೇಹಿತರೆ, ಬೇರೆ ಬೇರೆ ಕಾರಣಗಳಿಂದಾಗಿ ನಮಗೆ ಕೆಲವೊಮ್ಮೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಎಸಿಡಿಟಿ ಬರ್ತದೆ, ಅದೇ ರೀತಿಯಲ್ಲಿ ಈ ಹುಳಿ ತೇಗು ಬರೋದು, ಈ ರೀತಿ ಎಲ್ಲ ಸಮಸ್ಯೆಗಳು ಬರ್ತಾ ಇರ್ತದೆ. ಅದು ಯಾಕೆಂದರೆ ಮುಖ್ಯವಾಗಿ ನಿಮ್ಗೆ ಹೇಳಬೇಕಂದ್ರೆ ನಮ್ಮ ಲೈಫ್ ಸ್ಟೈಲ್, ನಾವು ತಿನ್ನುವಂಥ ಆಹಾರ, ಲೇಟಾಗಿ ನಿದ್ದೆ ಮಾಡೋದು, ಲೇಟಾಗಿ ಏಳೋದು, ಈ ಥರ ಈ ಎಲ್ಲ ಸಮಸ್ಯೆಗಳಿಂದ ಮತ್ತು ಹೊತ್ತೊತ್ತಿಗೆ ಸರಿಯಾಗಿ ಊಟ ಮಾಡದೇ ಇರೋದು, ಇದೆಲ್ಲದರಿಂದಾಗಿ ಈ ಎಲ್ಲ ಸಮಸ್ಯೆಗಳು ಬರ್ತದೆ. ಇದೆಲ್ಲದಕ್ಕೊಂದು ಅತ್ಯುತ್ತಮವಾದ ಮನೆಮದ್ದನ್ನು ಹೇಳಿದ್ದೇನೆ. ಈ ಮ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ತುಂಬ ಹೆಲ್ಪ್ ಆಗುವಂತಹ ವಿಡಿಯೋ. ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರುವಂತಹ ಇಂಗ್ರೀಡಿಯೆಂಟ್ಸು ಒಂದು ಸೋಂಪು ಅಥವಾ ಫನಲ್ ಸೀಡ್ಸ್ ಅಂತ ಕೊಂಡು ಹೇಳ್ತಾರೆ. ನಂತರ ನಮ್ಗೆ ಬೇಕಿರೋದು ಜೀರಿಗೆ, ಸಾಮಾನ್ಯವಾಗಿ ನಿಮ್ಮ ಮನೇಲಿ ಇರುವಂತಹದ್ದೇ. ನಂತರ ಕಾಳುಮೆಣಸು, ಅದಾದಮೇಲೆ ಅಂದರೆ ಪೆಪ್ಪರ್, ಅದಾದಮೇಲೆ ಒಂದು ಚಿಕ್ಕ ಪೀಸು ಶುಂಠಿ, ಒಂದು ಕಾಲು ಇಂಚು ಶುಂಠಿ ಸಾಕಾಗ್ತದೆ. ಇದನ್ನು ಉಪಯೋಗಿಸ್ಕೊಂಡು ಈ ಮನೆ ಮದ್ದು ಮಾಡೋದು ಹೇಗೆ ಅಂತ ನಾನೀಗ ಹೇಳ್ತೇನೆ. ಒಂದು ಪಾತ್ರೆಗೆ ಎರಡು ಲೋಟದಷ್ಟು ನೀರನ್ನ ಹಾಕ್ಕೊಳ್ಳಿ. ಈ ನೀರಿಗೆ ಒಂದು ಚಮಚದಷ್ಟು ಸೋಂಪು ಅಥವಾ ಫನಲ್ ಸೀಡ್ಸ್ನ ಹಾಕ್ಕೊಳ್ಳಿ. ನಂತರ ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಳ್ಳಿ. ಎರಡರಿಂದ ಮೂರು ಮೆಣಸಿನ ಕಾಳನ್ನು ಅಂದರೆ ಪೆಪ್ಪರ್ನ ಪುಡಿ ಮಾಡಿಕೊಂಡು ಈ ನೀರಿಗೆ ಹಾಕ್ಕೊಳ್ಬೇಕು. ನಾನು ಪೆಪ್ಪರ್ನ ಪುಡಿ ಮಾಡಿ ಈ ನೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಆ ನಂತರ ಒಂದು ಕಾಲು ಇಂಚು ಶುಂಠಿನ ನೀವು ಸಿಪ್ಪೆ ತೆಗಿಬೇಕಾಗಿಲ್ಲ, ಹಾಗೆ ಇದನ್ನು ಕೂಡ ಅಷ್ಟೇ ಸ್ವಲ್ಪ ಗುದ್ದಿ ಅಂದರೆ ಕ್ರಷ್ ಮಾಡಿಕೊಂಡು ಈ ನೀರಿಗೆ ಹಾಕ್ಕೊಳ್ಬೇಕು. ಶುಂಠಿಯನ್ನು ಈ ರೀತಿ ಕ್ರಷ್ ಮಾಡ್ಕೊಂಡು ನಾನು ಹಾಕ್ಕೊಳ್ತಾ ಇದ್ದೇನೆ ನೀರಿಗೆ. ಈಗ ಇದನ್ನು ನಾವು ಚೆನ್ನಾಗಿ ಕುದಿಸ್ಕೋಬೇಕಂದ್ರೆ ಈಗ ನಾವು ಎರಡು ಗ್ಲಾಸ್ ನೀರು ಹಾಕಿದ್ದೀವಲ್ಲ, ಇದನ್ನು ಒಂದು ಗ್ಲಾಸ್ ಅಷ್ಟು ಇಳಿಸ್ಬೇಕಂದ್ರೆ ಹೆಚ್ಚು ಕಡಿಮೆ ಒಂದು ಐದಾರು ನಿಮಿಷ ನೀವು ಕುದಿಸಿದ್ರೆ ಸಾಕು, ಅದು ನೀರು ಕುಗ್ತದೆ. ನೋಡಿ, ಮೆಲ್ಲ ಕುದೀತಾ ಇದೆ. ಮಧ್ಯ ಮಧ್ಯೆ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇರಿ. ಇದರಲ್ಲಿರುವಂತಹ ಎಲ್ಲ ಔಷಧೀಯ ಅಂಶ ಇದೆಯಲ್ಲ ಸಂಪೂರ್ಣವಾಗಿ ಬಿಟ್ಟುಬಿಡಬೇಕು. ನೋಡಿ, ಇದು ಚೆನ್ನಾಗಿ ಕುದ್ದಿದೆ. ಅದ್ರ ಜೊತೆಲಿ ಅದರ ಮೆಡಿಸಿನಲ್ ಅಂಶ ಸಂಪೂರ್ಣವಾಗಿ ಬಿಟ್ಟಿದೆ, ಯಾಕಂದರೆ ನೀರು ಕಲರ್ ಕೂಡ ಚೇಂಜ್ ಆಗಿದೆ. ಅದಾದಮೇಲೆ ಅದು ತುಂಬ ಕುಗ್ಗಿದೆ ಕೂಡ. ಅಂದರೆ ಎರಡು ಲೋಟ ನೀರು ಹಾಕಿ ಮಾಡಿದ್ದೇನೆ ನಾನು, ಇದೀಗ ಹೆಚ್ಚು ಕಡಿಮೆ ಒಂದು ಗ್ಲಾಸ್ ನೀರಿಗೆ ಕುಗ್ಗಿದೆ. ಸೊ ಈಗ ಬಂದ್ ಮಾಡಿ ಅದನ್ನು ತಣ್ಣಗಾಗ್ಲಿಕ್ಕೆ ಬಿಡ್ತಾ ಇದ್ದೇನೆ. ಈಗ ತಣ್ಣಗಾಗಿದೆ, ಇದನ್ನು ಸೋಸ್ಕೊಳ್ಬೇಕು. ನೋಡಿ, ಈ ಕಷಾಯ ರೆಡಿಯಾಗಿದೆ. ನೀವು ಏನು ಮಾಡಬೇಕಂದ್ರೆ ರಾತ್ರಿ ಊಟ ಆದಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಇದನ್ನು ಕುಡಿಬೇಕು. ಈ ರೀತಿ ನೀವು ಕುಡಿತಾ ಬರೋದ್ರಿಂದ ನಿಮ್ಗೆ ಈ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇದ್ರ ಜೊತೆಲಿ ನಿಮಗೆ ಸಪೋಸ್ ಮಧ್ಯದಲ್ಲಿ ಎಲ್ಲಿಯಾದರೂ ಈ ತೇಗ್ ಬರ್ತಾ ಇರ್ತದಲ್ಲ, ಹುಳಿ ತೇಗ್ ಇದ್ದರೆ ಆವಾಗ ಕೂಡ ಇದನ್ನು ನೀವು ಮಾಡ್ಕೊಂಡು ಕುಡಿಬೋದು, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಸೊ ನೀವು ಇದನ್ನು ಕುಡಿಯೋದ್ರಿಂದ ನಿಮಗೆ ಹುಳಿ ತೇಗಾಗಲಿ ಅಥವಾ ಆ್ಯಸಿಡಿಟಿ ಮತ್ತು ಗ್ಯಾಸ್ಟ್ರಿಕ್ ಈ ಯಾವುದೇ ಸಮಸ್ಯೆ ಇದ್ದರೆ ನಿವಾರಣೆ ಆಗುತ್ತೆ. ಅದ್ರ ಜೊತೆಯಲ್ಲಿ ನಿಮಗೆ ಜೀರ್ಣಶಕ್ತಿ ಕೂಡ ಜಾಸ್ತಿ ಆಗ್ತದೆ, ಚೆನ್ನಾಗಿ ಜೀರ್ಣ ಕೂಡ ಆಗ್ತದೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.